ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Pakistan ಸದಾಕಾಲ ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಭಾರತದ ವಿರುದ್ಧ ಚೂ ಬಿಡುವಂತಹ ರಾಷ್ಟ್ರ, ಸದಾಕಾಲ ಭಾರತದಲ್ಲಿ ಅಶಾಂತಿ ನಿರ್ಮಾಣ ಆಗೋದಿಕ್ಕೆ ಪ್ರಯತ್ನ ಪಡುವಂತಹ ರಾಷ್ಟ್ರ. ಇಂತಹ ರಾಷ್ಟ್ರ ಇದೀಗ ತಾನು ಮಾಡಿದಂಥ ಕರ್ಮಕ್ಕೆ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಸಾಕಷ್ಟು ಕಡೆಗಳಲ್ಲಿ ಇದೀಗ ಅರಾಜಕತೆ ಸೃಷ್ಟಿಯಾಗಿದೆ. ಪಾಕ್ ಸರ್ಕಾರದ ಕಂಟ್ರೋಲ್ ಕೈತಪ್ಪಿ ಹೋಗ್ತಾ ಇದೆ. ಹಿಂಸಾಚಾರ ಭುಗಿಲೆದ್ದಿದೆ. ರಕ್ತಪಾತವನ್ನೇ ಹರಿಸಲಾಗ್ತಾ ಇದೆ. ಬೀದಿ ಬೀದಿಯಲ್ಲಿ ಹೆಣಗಳ ರಾಶಿಯೇ ಇದೀಗ ಬೀಳ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪಾಕಿಸ್ತಾನಕ್ಕೆ ಸುತ್ತಲಿಂದಲೂ ಕೂಡ ಸಮಸ್ಯೆ ಎದುರಾಗಿದೆ. ನಿಮಗೆ ಬಲೂಚಿಸ್ತಾನದ ಕತೆ ಬಹಳ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಬಲೂಚಿಗಳು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಆಗುವಂತ ಸಂದರ್ಭದಲ್ಲಿ ನಾವು ಸ್ವತಂತ್ರರು ಅಂತ ಹೇಳಿ ಒಂದು ಹಂತಕ್ಕೆ ಘೋಷಣೆ ಕೂಡ ಮಾಡ್ಕೊಂಡಿದ್ರು. ಈಗಲೂ ಕೂಡ ಅವರು ಪಾಕಿಸ್ತಾನದ ಸೈನಿಕರ ಜೊತೆಗೆ ನಿರಂತರವಾದಂತಹ ಸಂಘರ್ಷದಲ್ಲಿದ್ದಾರೆ. ಪ್ರತಿದಿನ ಸಾವು ನೋವು ಆ ಭಾಗದಲ್ಲಿ ಆಗ್ತಾನೆ ಇರುತ್ತೆ. ಮತ್ತೊಂದು ಪ್ರದೇಶ ಅಂದ್ರೆ ಈ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತ ಪ್ರದೇಶ, ಅಫ್ಘಾನಿಸ್ತಾನದ ಜೊತೆಗೆ ಗಡಿ ಹೊಂದಿಕೊಂಡಿರುವಂತ ಪ್ರದೇಶ. ಅಲ್ಲಿ TTP ಅಂದ್ರೆ ತಾಲಿಬಾನಿಗಳು ನಿರಂತರವಾಗಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸೈನಿಕರನ್ನ ಸಾಯಿಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಪಾಕಿಸ್ತಾನದ 11 ಸೈನಿಕರ ಹತ್ಯೆ ಆಗಿತ್ತು. ಅದಾದ ಬಳಿಕ ಅವ್ರ ವಿರುದ್ಧ ಸೇಡು ತೀರಿಸ್ಕೊಳ್ತೀವಿ ಅಂತ ಹೇಳಿ ಪಾಕಿಸ್ತಾನದ ಸೇನೆ ತನ್ನದೇ ನೆಲದಲ್ಲಿ ಏರ್ ಸ್ಟ್ರೈಕ್ ಅನ್ನ ಮಾಡಿ ತನ್ನದೇ ಜನರನ್ನ ಸಾಯಿಸಿ ಬಿಟ್ಟಿತ್ತು. 30 ಅಮಾಯಕರು ಬಲಿಯಾಗಿದ್ರು. ಆಗ ಆ ಭಾಗದ ಜನ ಪಾಕಿಸ್ತಾನದ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ರು, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಫ್ಘಾನಿಸ್ತಾನದ ಕಾಬೂಲ್ ಮೇಲೆ Pakistan ಏರ್ ಸ್ಟ್ರೈಕ್ ಅನ್ನ ಮಾಡಿತ್ತು. ನಾವು TTPಗಳನ್ನ ಸಾಯಿಸ್ತೀವಿ ಎನ್ನುವ ರೀತಿಯಲ್ಲಿ ಒಟ್ಟಾರೆಯಾಗಿ ಆ ಭಾಗದಲ್ಲೂ ಕೂಡ Pakistan ಸಂಘರ್ಷವನ್ನ ಎದುರಿಸ್ತಾ ಇದೆ. ಒಂದು ಕಡೆಯಿಂದ ಬಲೂಚಿ ಕಡೆಗಳಿಂದ, ಮತ್ತೊಂದು ಕಡೆಯಿಂದ TTP ಕಡೆಗಳಿಂದ, ಇನ್ನೊಂದು ಕಡೆಯಿಂದ POK Pak ಆಕ್ರಮಿತ ಕಾಶ್ಮೀರ. ಅಲ್ಲೂ ಕೂಡ ಸ್ವಲ್ಪ ದಿನಗಳ ಕಾಲ, ಹೆಚ್ಚು ಕಡಿಮೆ ಒಂದು 10 ದಿನಗಳ ಕಾಲ ಇತಿಹಾಸದಲ್ಲೇ ಅತಿ ದೊಡ್ಡದಾಗಿರುವಂತಹ ಪ್ರತಿಭಟನೆ ನಡೀತು. ಪಾಕಿಸ್ತಾನದ ಸರ್ಕಾರವನ್ನೇ ಒಂದು ಹಂತಕ್ಕೆ ಶೇಕ್ ಮಾಡಿಬಿಟ್ರು. ಅಲ್ಲೂ ಕೂಡ ಅಷ್ಟೇ ಸೈನಿಕರು ಹಾಗೆ ನಾಗರಿಕರ ನಡುವೆ ಘರ್ಷಣೆ ಆಯಿತು. ಅಲ್ಲೂ ಸಾಕಷ್ಟು ಸಾವು ನೋವುಗಳೆಲ್ಲವೂ ಕೂಡ ಆಯ್ತು. ಪ್ರತಿಭಟನೆ ಕೈ ಮೀರ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಅವರ ಬೇಡಿಕೆಗೆ Pakistan ಸರ್ಕಾರ ಅಸ್ತು ಅಂತು ಅಥವಾ ಅವರ ಪ್ರತಿಭಟನೆಗೆ ತಲೆಬಾಗುವಂತ ಕೆಲಸವನ್ನ ಮಾಡ್ತು. ಒಟ್ಟಾರೆಯಾಗಿ ಒಂದು ಕಡೆಯಿಂದ POK, ಮತ್ತೊಂದು ಕಡೆಯಿಂದ ಅಫ್ಘಾನಿಸ್ತಾನದ ಆ ಬಾರ್ಡರ್ನಲ್ಲಿ, ಇನ್ನೊಂದು ಕಡೆಯಿಂದ ಬಲೂಚಿಗಳು, ಇನ್ನೊಂದು ಕಡೆಯಿಂದ ಭಾರತ ಯಾವಾಗ ಬೇಕಾದ್ರೂ ನಮ್ಮ ಮೇಲೆ ದಾಳಿ ಮಾಡಬಹುದು ಎನ್ನುವಂತ ಆತಂಕದಲ್ಲಂತೂ Pakistan ಇದ್ದೇ ಇದೆ. ಇದು ಸದ್ಯದ ಪಾಕಿಸ್ತಾನದ ಪರಿಸ್ಥಿತಿ ಇಲ್ಲಿವರೆಗಾಗಿತ್ತಾ. ಇದೀಗ ಪಾಕಿಸ್ತಾನದ ಪ್ರಮುಖ ನಗರ ಆಗಿರುವಂತ ಲಾಹೋರ್ನಲ್ಲೇ ಇದೀಗ ಹಿಂಸಾಚಾರ ಶುರುವಾಗಿದೆ. ಹಾಗಿದ್ದೇನು ಅಂತ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, Somnath Jyotirlinga, Nishkalanka Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ, ನಿಮಗೆ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೈನ್ ನಡುವಿನ ಆ ಸಂಘರ್ಷ ಬಹಳ ಚೆನ್ನಾಗಿ ಗೊತ್ತಿದೆ. ನಿರಂತರವಾಗಿ 2 ವರ್ಷಗಳ ಕಾಲ ಸಂಘರ್ಷ ನಡೆಯಿತು. ಇತ್ತೀಚೆಗೆ ಅಲ್ಲಿ ಒಂದು ತಾತ್ಕಾಲಿಕವಾದಂತಹ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿದೆ. ಯಾರ್ಯಾರು ಕೈದಿಗಳನ್ನು ಸೆರೆ ಹಿಡಿಯಲಾಗಿತ್ತು, ಪರಸ್ಪರ ಎಕ್ಸ್ಚೇಂಜ್ ಅಂತದೆಲ್ಲವೂ ಕೂಡ ನಡೀತಾ ಇದೆ ಈ ಇಸ್ರೇಲ್ ಮತ್ತೆ ಈ ಹಮಾಸ್ ನಡುವೆ ಅಥವಾ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೈನ್ ನಡುವೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನದಲ್ಲಿ 10ನೇ ತಾರೀಕು ಪ್ರತಿಭಟನೆ ಆರಂಭ ಆಗಿಬಿಡ್ತು. ಹೆಚ್ಚು ಕಡಿಮೆ 9ರಿಂದಲೇ ಸಣ್ಣದಾಗಿ ಶುರುವಾಗಿತ್ತು. 10ನೇ ತಾರೀಕು ಆ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತು. ಪ್ರತಿಭಟನೆಯ ನೇತೃತ್ವದವನ್ನು ವಹಿಸಿರುವಂತಹ ಸಂಘಟನೆ ಅಂದ್ರೆ ತೆಹರಿಕ್ ಲಬೈಕ್ Pakistan ಎನ್ನುವಂತ ಸಂಘಟನೆ, TLP, ಒಂದು ಧಾರ್ಮಿಕ ಸಂಘಟನೆ, ಇದೀಗ ರಾಜಕೀಯವಾಗಿ ಕೂಡ ಗುರುತಿಸಿಕೊಂಡಿದೆ. ಸ್ವಲ್ಪ ಉಗ್ರವಾದ ಮನಸ್ಥಿತಿಯನ್ನ ಹೊಂದಿರುವಂತಹ ಸಂಘಟನೆ ಇದು. ಸಾದ್ ರಿಜ್ವಿ ಅಂತ ಹೇಳಿ ಈ ಸಂಘಟನೆಯ ಮುಖ್ಯಸ್ಥ ಪ್ರತಿಭಟನೆಯನ್ನ ಆರಂಭಿಸ್ತಾರೆ. ಇವರ ಪ್ರತಿಭಟನೆಯ ಪ್ರಮುಖವಾದಂತಹ ಉದ್ದೇಶ ಏನಪ್ಪಾ ಅಂದ್ರೆ, ಪ್ಯಾಲೆಸ್ತೇನಿಯರಿಗೆ Pakistan ಬ್ಯಾಕ್ ಸ್ಟ್ಯಾಬ್ ಮಾಡಿದೆ, ಅಂದ್ರೆ ಬೆನ್ನಿಗೆ ಚೂರಿ ಇರಿಯುವಂತ ಕೆಲಸವನ್ನ ಮಾಡಿದೆ ಅನ್ನೋದು ಇವರ ಆಕ್ರೋಶ. ನೀವು ಹಿಂದಿನಿಂದಲೂ ಕೂಡ ಪ್ಯಾಲೆಸ್ತೇನಿಯರ ಪರವಾಗಿ ನಿಂತ್ಕೊಂಡು ಈಗ ಅಮೆರಿಕದ ಕಾರಣಕ್ಕಾಗಿ ಈ ಇಸ್ರೇಲ್ ಅದೇ ರೀತಿಯಾಗಿ ಪ್ಯಾಲೆಸ್ತೇನ್ ನಡುವೆ ಕದನ ವಿರಾಮ ಆಯ್ತಲ್ಲ, ಅದನ್ನ ನೀವು ಬೆಂಬಲಿಸ್ತಾ ಇದ್ದೀರಿ, Pakistan ಸರ್ಕಾರ ಬೆಂಬಲಿಸ್ತಾ ಇದೆ. ನೀವು ಇಸ್ರೇಲಿಗರ ಪರವಾಗಿ ನಿಂತ್ಕೊಂಡಿದ್ದೀರಿ ಅಥವಾ ಅಮೆರಿಕದ ಪರವಾಗಿ ನಿಂತ್ಕೊಂಡಿದ್ದೀರಿ ಅಥವಾ ಅಮೆರಿಕವನ್ನ ಓಲೈಸುವಂತ ಉದ್ದೇಶದಿಂದ, ಅಮೆರಿಕಾಗೆ ಬಕೆಟ್ ಹಿಡಿಯುವಂತ ಉದ್ದೇಶದಿಂದ ಇಸ್ರೇಲ್ ಪರವಾಗಿ ನಿಂತ್ಕೊಂಡಿದ್ದೀರಿ. ನಿಮ್ಮ ಈ ನಿಲುವಿನಿಂದಾಗಿ ಹಮಾಸ್ನಲ್ಲಿ ಉಗ್ರರು ಪ್ರಾಣ ಕಳ್ಕೊಂಡ್ರಲ್ಲ, ಜೊತೆಗೆ ಗಾಜಾದಲ್ಲಿ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಂಡ್ರಲ್ಲ ಪ್ಯಾಲೆಸ್ತೀನಿಯರು, ಅವರಿಗೆ ಅನ್ಯಾಯ ಮಾಡಿದಂತಾಗಿದೆ. ಇದೆಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅವರು ಹೋರಾಟವನ್ನ ಆರಂಭಿಸ್ತಾರೆ. ಜೋರಾಗಿ ಘೋಷಣೆ ಎಲ್ಲವನ್ನು ಕೂಡ ಕೂಗೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆರಂಭದಲ್ಲಿ US ರಾಯಭಾರಿ ಕಚೇರಿ ನಿಂತು ಅಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಬರ್ತಾ ಬರ್ತಾ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆಯೋದಕ್ಕೆ ಶುರುವಾಗ್ಬಿಡುತ್ತೆ. ಯಾವಾಗ ಪಾಕಿಸ್ತಾನದ ಪೊಲೀಸರು ಹಾಗೆ ಪಾಕಿಸ್ತಾನದ ಸೇನೆ ರಸ್ತೆಗಿಳಿಯುತ್ತೋ ಆಗ ಸಂಘರ್ಷ ಶುರುವಾಗ್ಬಿಡುತ್ತೆ. ಇತ್ತ ಪ್ರತಿಭಟನಾಕಾರರು ಕಲ್ಲು ತೂರಾಟವನ್ನ ಆರಂಭಿಸಿಬಿಡ್ತಾರೆ. ಕಂಡ ಕಂಡ ಕಡೆಗಳಲ್ಲಿ ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾವಾಗ ಇದಾಗೋದಿಕ್ಕೆ ಶುರುವಾಯ್ತು, ಆ ಕಡೆಯಿಂದ ಪಾಕಿಸ್ತಾನದ ಸೇನೆ ಮತ್ತೆ ಪೊಲೀಸರು ಏನ್ ಮಾಡ್ಬಿಟ್ರು ಅಂದ್ರೆ ಕೈ ಗನ್ ತಗೊಂಡು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಶೂಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಹಾಗೆ ಶೆಲ್ಲಿಂಗ್ ಅನ್ನ ಆರಂಭಿಸಿ ಬಿಟ್ರು. ಯಾವಾಗ Pakistan ಸೇನೆ ಇದನ್ನು ಶುರು ಮಾಡಿಬಿಡ್ತೋ ಅಲ್ಲಿ ಪ್ರತಿಭಟನಾಕಾರರು ಪ್ರಾಣವನ್ನ ಕಳ್ಕೊಳ್ಳೋದಿಕ್ಕೆ ಆರಂಭ ಆಗಿಬಿಡ್ತು. ಕಂಡ ಕಂಡ ಕಡೆಗಳಲ್ಲಿ ಹೆಣ ಬೀಳೋದಿಕ್ಕೆ ಶುರುವಾಗ್ಬಿಡ್ತು. ಆಗ ಪ್ರತಿಭಟನಾಕಾರರ ಆಕ್ರೋಶ ಇನ್ನಷ್ಟು ಜಾಸ್ತಿ ಆಗಿಬಿಡ್ತು. ಅವರು ಇನ್ನು ಜೋರಾಗಿ ಭಾಷಣವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ನೀವು ಖೈಬರ್ ಪಖ್ತೂನ್ಖ್ವಾದಲ್ಲಿ TTP ಅವ್ರನ್ನ ಸಾಯಿಸ್ತೀನಿ ಅಂತ ಹೇಳಿ 30 ಜನ ನಿಮ್ಮದೇ ಜನರನ್ನ ಸಾಯಿಸ್ಬಿಟ್ಟಿದ್ದೀರಿ. POK ನಲ್ಲೂ ಕೂಡ ನಿಮ್ಮದೇ ಜನರನ್ನ ಸಾಯಿಸಿದ್ದೀರಿ. ಈಗ ಇಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಹಿಂಸಾಚಾರ ರೂಪವನ್ನ ತಾಳೋದಿಕ್ಕೆ ನೀವೇ ಕಾರಣ.
ಈಗ ಇಲ್ಲೂ ಕೂಡ ಪಾಕಿಸ್ತಾನದ ನಾಗರಿಕರನ್ನೇ ಸಾಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ, ನಿಮ್ಮನ್ನ ನಂಬ್ಕೊಂಡು ನಾವಿರೋದಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಭಾಷಣದ ಪ್ರಖರತೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಹೋರಾಟದ ಕಿಚ್ಚು ಕೂಡ ಜೋರಾಗೋದಕ್ಕೆ ಶುರುವಾಗುತ್ತೆ. ಪಾಕಿಸ್ತಾನದ ಸೇನೆ ಮತ್ತೆ ಪ್ರತಿಭಟನಾಕಾರರ ನಡುವೆ ತೀವ್ರ ಘರ್ಷಣೆ ಆರಂಭ ಆಗ್ಬಿಡುತ್ತೆ. ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಡುತ್ತೆ ಅಂದ್ರೆ ಪಾಕ್ ಸರ್ಕಾರದ ಕಂಟ್ರೋಲ್ ತಪ್ಪು ಹೋಗ್ಬಿಡುತ್ತೆ. ಕಂಡ ಕಂಡ ಕಡೆಗಳಲ್ಲಿ ಕಲ್ಲು ತೂರಾಟ, ಬೆಂಕಿ ಹಚ್ಚೋದೆಲ್ಲವೂ ಕೂಡ ಆರಂಭ ಆಗ್ಬಿಡುತ್ತೆ. ಸದ್ಯ ಇಂಟರ್ನೆಟ್ ಅನ್ನೇ ಕಂಪ್ಲೀಟ್ ಆಗಿ ಸಸ್ಪೆಂಡ್ ಮಾಡಲಾಗಿದೆ, ಅಂದ್ರೆ ನಿರ್ಬಂಧಿಸಲಾಗಿದೆ. ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇಂಟರ್ನೆಟ್ ಸೇವೆಯನ್ನ ಬಂದ್ಗೊಳಿಸಲಾಗಿದೆ. ಇಂಟರ್ನೆಟ್ ಇಂದಾಗಿ ಬೇರೆ ಬೇರೆ ಸುದ್ದಿ ಸ್ಪ್ರೆಡ್ ಆಗ್ತದೆ, ಜನ ಹೆಚ್ಚೆಚ್ಚಾಗಿ ಸೇರ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿಯವರೆಗಿನ ಈ ಘರ್ಷಣೆಯಲ್ಲಿ ಅಥವಾ ಸಂಘರ್ಷದಲ್ಲಿ ಬರೋಬ್ಬರಿ 11 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲಿಗೆ ಬೇಕಾದ್ರೂ ಹೋಗಿ ತಲುಪಬಹುದು. ಸಾವು ಜಾಸ್ತಿ ಆದಷ್ಟು ಪ್ರತಿಭಟನೆ ತಣ್ಣಗಾಗುವುದರ ಬದಲಾಗಿ ಪ್ರತಿಭಟನೆ ತೀವ್ರಗೊಳ್ತಾ ಇದೆ. ಪಾಕಿಸ್ತಾನದ ಸೇನೆ ಅಂದಾಜು ಏನಾಗಿತ್ತು ಅಂದ್ರೆ, ಶೂಟ್ ಮಾಡ್ತಿದ್ದ ಹಾಗೆ, ಶೆಲ್ಲಿಂಗ್ ಅನ್ನ ಶುರು ಮಾಡ್ತಾ ಇದ್ದ ಹಾಗೆ ಪ್ರತಿಭಟನಾಕಾರರು ಓಡೋಗ್ಬಹುದು, ಪ್ರತಿಭಟನೆ ತಣ್ಣಗಾಗಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ಅವರ ಆ ನಿರೀಕ್ಷೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಅದರ ಬದಲಾಗಿ ಪ್ರತಿಭಟನೆ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ಕಂಡ ಕಂಡ ಕಡೆಗಳಲ್ಲಿ ಬೆಂಕಿಯನ್ನು ಹಚ್ಕೊಂಡು ಹೋಗ್ತಾನೆ ಇದ್ದಾರೆ. ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಪ್ರತಿಭಟನೆ ವ್ಯಾಪಿಸಿಕೊಳ್ಳುವುದಕ್ಕೆ ಶುರುವಾಗ್ಬಿಟ್ಟಿದೆ, ಅಥವಾ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಆ ಬೆಂಕಿಯ ವ್ಯಾಪ್ತಿ ಕೂಡ ಜಾಸ್ತಿ ಆಗೋದಕ್ಕೆ ಆರಂಭ ಆಗಿದೆ. ಇದು ಸದ್ಯದ ಪಾಕಿಸ್ತಾನದ ಪರಿಸ್ಥಿತಿ. ಹಿಂಸಾಚಾರ ಭುಗಿಲೆದ್ದಂತ ಕಾರಣಕ್ಕಾಗಿ ಪಾಕ್ ಸೇನೆಗೆ ಕಂಟ್ರೋಲ್ ಸಿಗ್ತಾ ಇಲ್ಲ. ಅಂದ್ರೆ ಅವ್ರ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಆ ಕಡೆ ಬಲೂಚಿಸ್ತಾನದ ಮೇಲೆ ಕಂಟ್ರೋಲ್ ಇಲ್ಲ ಕಂಪ್ಲೀಟ್ ಆಗಿ, ಆ ಕಡೆ ಖೈಬರ್ ಪಖ್ತೂನ್ಖ್ವಾ ಆ ಪ್ರಾಂತ್ಯದ ಮೇಲೆ ಕಂಟ್ರೋಲ್ ಇಲ್ಲ. ಈಗ ಕಂಟ್ರೋಲ್ ಇದ್ದಂತ ಪ್ರದೇಶದಲ್ಲಿ ಲಾಹೋರು, ಇಸ್ಲಾಮಾಬಾದ್, ರಾವಲ್ಪಿಂಡಿ ಇವೆಲ್ಲವೂ ಕೂಡ ಪಾಕಿಸ್ತಾನದ ಪ್ರಮುಖ ಪ್ರದೇಶ. ಅಲ್ಲಿ ಈಗ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡು ಬಿಟ್ಟಿದೆ. ಅರಾಜಕತೆ ಸೃಷ್ಟಿಯಾಗಿದೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಸ್ಥಿತಿ ಇದೆ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ, ಅಲ್ಲಿ ಆಗ್ತಿರುವಂತ ವಿಚಾರ. ನಿಮ್ಗೆ ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.